ಯಾವ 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 ಯಾವ್ವಿ ಅಲ್ಲ, ಹೊಲಕ್ಕ ಚರಗ ಚಲಿಯೋಣ ಅಂತ ಬಂದ್ರ ಈ ನನ್ನ ಗಂಡನ್ ಎಲ್ಲೆಲ್ಲಿ ಹುಡುಕ್ಬೇಕು ಅಂತೀನಿ. ಅಲ್ರಿ, ನನ್ನ ಗಂಡನ್ ಹುಡ್ಕೊಂಡು ಬಾಡಿ ಪಡಕ್ ಹೋದ್ರ ನಿಂಬಿ ಒಂದಾಗ ನೀರ್ ಹಾಯಿಸ್ತಿರ್ತಾನ, ನಿಂಬಿ ಬರಕ್ ಹೋದ್ರ ಕಬ್ಬಿನ ತೋಟದಾಗ ಇರ್ತಾನ. ನನಗ ಅಂಕರ ಈ ನನ್ನ ಗಂಡನ ಸಂಬಂಧ ಸಾಕ ಸಾಕಾಗ್ ಹೋಗೈತ್ರಿ. ಹೈ ಹೈ ಏ ಹಿರಿಯ, ಅಲ್ಲ ಅಲ್ಲ, ನನ್ನ ಗಂಡ ತೋಟದ ಕೆಲಸ ಮಾಡಿ ಪಾಪ ಹೊಟ್ಟೆ ಹಸ್ಕೊಂಡಿರ್ತಾನಂತ ನಾನು ಅಡಿಗೆ ಮಾಡ್ಕೊಂಡು ಬಂದ್ರ ಎಟ್ಟರ ಹುಡುಕಬೇಕು, ಎಟ್ಟರ ಕರಿಬೇಕು ನಿನ್ನ ಅಂತೀನಿ ನಾನು.
ಅಲ್ಲ, ನೀ ಬಂದು ಒಡ್ಡಿನ ಮೇಲೆ ನಿಂತು ಒದ್ರ ತಡಕ್ಕಿಲ್ದ ಬಂದು ನಿನ್ನ ಮುಂದೆ ನಿಂದ್ರಾಕ ನಾನು ಖಾಲಿ ಇರ್ತಾನೆ ಅಂತ ಮಾಡ್ಯಾನ? ಒಂದ್ ಕೆಲಸ ಎರಡು ಕೆಲಸ ನಾನು ಎತ್ತುಗಳು ಮೇವು ಮಾಡ್ಬೇಕು, ಮುಸುರಿ ತಿನ್ನಿಸ್ಬೇಕು, ಮೈ ತೊಳೆದು ಈಗ ಬಣ್ಣಿ ಗಿಡಕ್ಕೆ ಕಟ್ಟಿ ಕರೆಂಟ್ ಬಂದು ಮೋಟರ್ ಶುರು ಮಾಡಿ ಬರ್ಬೇಕಂತ ಹೋದ್ರ ಅಷ್ಟು ಒದರಾಕತ್ತಿ ಬಿಟ್ಟು ಮಾರೈತಿ ಬಂದು
ಆ ನನ್ನ ಗಂಡ ಹೊಲದಾಗ ದಗದ ಮಾಡಿ ಸುಸ್ತಾಗಿರ್ತಾನ, ಚಂದಾಗ ಒಂಚೂರು ಊಟ ಮಾಡ್ಲಿ ಅಂತ ಹೇಳಿ ಬುತ್ತಿ ಕಟ್ಕೊಂಡು ಬಂದ್ರ ನನಗಿದು ಬೇಕು ಇನ್ನೂ ಬೇಕು.
ಬುದ್ಧಿ ಕಟ್ಕೊಂಬಂದ್ಯಾ?
ಹಾ, ನಿನಗಿಷ್ಟ ಅಂತ ಹೇಳಿ ಪುಂಡಿ ಪಲ್ಯ ಮಾಡಿ ಸಜ್ಜಿ ರೊಟ್ಟಿ ಮಾಡಿ ಹಂಗ ಖಾರ ಎಣ್ಣೆ ಕಲ್ಸ್ಕೊಂಡು ಬಂದಿನಿ. ಕಟ್ಟಿದ ರೊಟ್ಟಿ, ಖಾರ ಎಣ್ಣೆ, ಪುಂಡಿ ಪಲ್ಯ, ಹಸಿ ಈರುಳ್ಳಿ ಹಚ್ಕೊಂಡು ತಿನ್ನಾಕತ್ರ.
ಮತ್ತ
ಅಷ್ಟೇ ಅಲ್ಲ ಹಿರಿಯ, ಬಸವಣ್ಣ ದೇವ್ರಿಗೆ ನೀನ್ ಹೆಂಗು ಮೈ ತೊಳೆದು ಕಟ್ಟಿ ಬಂದಿದ್ಯಾ, ದೇವ್ರಿಗೆ ಪೂಜೆ ಮಾಡಿ ಅವನಿಗೂ ನೈವೇದ್ಯ ಹಿಡಿದು ಆ ಬುತ್ತಿನೂ ತಗೊಂಡ್ ಬಂದೀನಿ ನೋಡ.
ಭಾಳ ಚಲೋ ಆತ. ಅದನ್ನ ಕೇಳಬೇಕಂತ ಮಾಡಿದ್ದೆ, ದೇವರಿಗೆ ಬಸವಣ್ಣಗೆಲ್ಲ ಪೂಜೆ ಮಾಡಿ ಗೀಡಿ ಬಂದಿಲ್ಲ ಅಂತೇಳಿ ಅಂದಂಗ.
ಇದು ನೀ ಕೇಳ್ಬೇಕೇನ, ಬಸವಣ್ಣ ನಮ್ಮ ಮನಿ ದೇವ್ರು. ಅಷ್ಟೇ ಅಲ್ಲ, ನೀ ನೇಗಿಲು ಹಿಡ್ದ ನಿಂತಿ ಅಂದ್ರ ಅಬ್ಬಬ್ಬಬ್ಬ, ಇವತ್ತು ನಾವು ತನ್ನ ತಿಂತೀವಿ ಅಂದ್ರ ಅದಕ್ಕ ಕಾರಣನ ಬಸವಣ್ಣ. ಆ ಬಸವಣ್ಣನ ನಾವು ಮರೆಯಕ್ಕಾಗತ್ತೇನೋ ಹಿರಿಯ? ಒಂದ್ ಹೊತ್ತು ಊಟ ಮಾಡ್ತೀನಿ ಹೊರತು ಬಸವಣ್ಣನ ಪೂಜೆ ಮಾಡೋದು ನಾನು ಯಾವತ್ತೂ ಮರೆಯೋದಿಲ್ಲ.
ಹೌದು ನೋಡು ಸಾವಿತ್ರಿ ಅಂತೇಳಿ ಹಿರಿಯರು ಹೇಳ್ಯಾರ, ರೈತ ಈ ರಾಷ್ಟ್ರದ ಬೆನ್ನೆಲುಬು ಅಂತ.
ಹ್ಮ್ ಮತ್ತ ಬಾ. ಏ ಸರಿ, ಏನ್ ಗಬ್ಬು ನಾರಾಕತ್ತಿಯಪ್ಪ ನೀ? ಅಲ್ಲ, ಜಳಕಾರ ಮಾಡಿ ಇಲ್ಲ
ನಿನ್ನೆ ಮಾಡೇನಿ.
ಅಲ್ಲ, ಮತ್ ನೆನ್ನೆ ಊಟ ಮಾಡಿದ್ರೆ ಇವತ್ತು ಯಾಕೆ ಊಟ ಮಾಡ್ತಿ?
ಅಲ್ಲ, ನಿನಗ್ ವಾಸ ಬಂದಿರೋದು ಬೇರೆ ಎದ್ರದು ಅಲ್ಲ, ಬೆವರು ಸುರಿಸಿ ದುಡಿತಾನಲ್ಲ, ಬೆವರಿನ ವಾಸ ಬಂದಿರ್ಬೇಕು ಬಿಡ.
ಹಾ ಹಾ ಹೋಗ್ ಹೋಗ, ಹೊಲ್ದಾಗ ಪಂಪ್ ಸೆಟ್ ಚಾಲು ಇರ್ತೈತಿ, ಜಳಕ ಮಾಡಬಾ ಹೋಗ.
ಹೌದೌದು, ಪಂಪ್ ಸೆಟ್ ಚಾಲ ಇರ್ತೈತಿ, ಜಳಕ ಮಾಡಿ ಬರೋಕಂತಂದ್ರ ದುಬಾರ್ ನಿಮ್ಮ ಅವ್ವ ಬಂದ್ ತಿಕ್ತಾಳನ್ನ.
ಆ, ಆ. ನಾ ಸಿಕ್ಕಿದ ಹೆಚ್ಚ ನಿನಗ ನಮ್ಮ ಅವ್ವ ಬೇರೆ ಬೇಕೇನ? ಬಿಟ್ರ ನಮ್ಮ ಅಕ್ಕನು ಇರ್ಬೇಕ ಅನ್ನವನೇ.
ನೆಕ್ಸ್ಟ್ ನಂಬರ್ ಅವ್ರತ್ತು ನೀನಾಗಿ ಹೇಳಿದಲ್ಲ, ಮತ್ತ ಬ್ಯಾಡ ಅನ್ನೋದಿಲ್ಲ ಬಿಡು ಬಂದ್ರ.
ನಡಿ ನಡಿ, ಹೊಲ್ದಾಗ ಪಂಪ್ ಸೆಟ್ ಚಾಲು ಇರ್ತೈತಿ. ನಾನ ನಿನಗ ಚೆನ್ನಾಗಿ
ಅದ ಬಳಿ ಏರ್ಸೋದಲ್ಲದ.
ತುಪ್ಪ ತಿಕ್ತೀನಿ ಅಂತೆ. ಅಡ್ಗೆ ಮಾಡಿ ಬರುವಂತೆ, ಚಂದಾಗಿ ಊಟ ಮಾಡುವಂತೆ.
ಆಯ್ತು, ಹಾಡ ಹಾಡ್ಕೊಂತ ಹೋಗೋಣ.
ಅದನ್ನೆಲ್ಲರೂ ಬಿಟ್ಟು ಗಿಟ್ಟಿನಿ ಮತ್ತ. ಹಾ.